ನೀನೇ ಗಿರಿಧರ ದಯ ತೋರಿ ಕಾಪಾಡೋ ಕರುಣ ಸಾಗರ. ನೀನೆ ಗುರುಹರ ದಯ ತೋರಿ ಕಾಪಾಡೋ ಕರುಣ ಸಾಗರ. ನೀನೆ ಗುರುಹರ.
ಗೌರಿ ಶಂಕರ
ಗೌರಿ ಶಂಕರ ನಿನಗಿರಿದರ ದಯಾ ತೋರಿ
ಪಾಡೋ
ಕರುಣ ಸಾಗರ
ನೀನ ಗಿರಿಧರ
ಗುರುಹರ.
ದಯಾ ತೋರಿ ಕಾಪಾಡೋ ಕರುಣ ಸಾಗರ ನೀನ ಗುರು.
ನೀನೆ ಗುರುಹರ.
21 ಧರ್ಮರ ಜನಸಿ ಧರಣಿಗೆ ಬಂದಾರ. ನಿತ್ಯ ನೇಮ ಜಳಕ ಮಾಡಿ ನುಡಿಯತಿದ್ರು ಮಾಮಂತ್ರ. ನಾಲೂರ ಸಪ್ತ ಧರ್ಮರ ಧರ್ಮ ಕಟ್ಟಿಗೆ ಕುಂತಾರ. 21 ಧರ್ಮರನ್ನೆಲ್ಲ
ಏನ್ ಮಾಡ್ಯಾರ?
ಅಲ್ಲಿಗೆ ಕರ್ಶರ.
ತಡ ಮಾಡದೆ ತಂದೆಯ ಮುಂದ ಬಂದ್ರು ಭರಭರ.
ಹೌದೌದು.
ತಡ ಮಾಡದೆ ತಂದೆಯ ಮುಂದ ಬಂದ್ರು ಭರಭರ.
ಗೌರಿ ಶಂಕರ ನೀನ ಗಿರಿಧರ, ಗೌರಿ ಶಂಕರ
ಹಲೋ ಹಲೋ.
ನೀನ ಗಿರಿಧರ
ನೀನ ಗಿರಿಧರ, ತೋರಿ ಕಾಪಾಡೋ ಕರುಣ
ಪಾಡೋ ಕರುಣ ಸಾಗರ ನೀನೆ ಗುರುಹರ, ದಯ ತೋರಿ ಕಾಪಾಡೋ ಕರುಣ ಸಾಗರ
ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ.
ನೀನೆ ಗುರುಹರ.
ಹೌದು ಸಿದ್ಧನ ಅವತಾರ
ಹೌದು.
ಬಿಳಿಯ ಸಿದ್ಧ ದೇವಿಂದರ ಸಿದ್ಧರಾಳ ಸೋಮಣ ಮುತ್ಯ
ಏನ್ ಮಾಡ್ಯಾನ?
ಮಾಡ್ತೀವಿ.
ಹೇಳವ ಆಚಾರ ವಿಚಾರ. ಕನ್ನ ಮುತ್ತನ ವಿಚಾರ ಹಾಕಲಿಲ್ಲ ತಾವು ಶಿರ.
ಹೌದು.
21 ಧರ್ಮರದೊಳಗ ಯಾರ ಕೈತಿರಿ ಖಿಲ್ಲಾರ. ವೀರ ಮದಗೊಂಡ ತಂದಿಗೆ ಬಂದು ಮಾಡಿ ನಮಸ್ಕಾರ. ವೀರ ಮದಗೊಂಡ ತಂದಿಗೆ ಬಂದು ಮಾಡಿ ನಮಸ್ಕಾರ.
ಗೌರಿ ಶಂಕರ ನೀನ ಗಿರಿಧರ, ಗೌರಿ ಶಂಕರ ನೀನ ಗಿರಿಧರ, ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ, ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ.
ಧರ್ಮರ್ಗಿ ಆನಂದ ಸಾಗರ ಬಾರೋ ಮಗನೇ ಬಾದೂರ. ಸಂಗಾಟ ಕರ್ಕೊಂಡು ಹೋಗ
ಸಾವಿರ ಸರ್ದಾರ
ಹೌದು.
ಧರ್ಮರ್ಗಿ ಆನಂದ ಸಾಗರ
ಸಾಗರ.
ಬಾರೋ ಮಗನೇ ಬಾದೂರ. ಸಂಗಾಟ ಕರ್ಕೊಂಡು ಹೋಗೋ
ಯಾರಿಗೆ?
ಸಾವಿರ ಸರದಾರ. ಮದಗೊಂಡಾದ ತಯ್ಯಾರ
ಹೌದು.
ಗುಬ್ಬೆ ಸುಶಲ ಕಣ್ಣೀರ.
ಹೌದು.
ಹೋಗುವಾಗ ಅಳಬೇಡ ತಂಗಿ ಕೊಟ್ಟು ಸಿಕ್ಕೆದ ಉಂಗರ. ಖಿಲ್ಲಾರ ಮೈಸುತ್ತ ಬಂದ್ರು ಅಗ್ರಣ್ಯಾಜುರ. ಖಿಲ್ಲಾರ ಮೈಸುತ್ತ ಬಂದ್ರು ಅಗ್ರಣ್ಯಾಜುರ.
ಗೌರಿ ಶಂಕರ ಗೌರಿ ಶಂಕರ
ಗೌರಿ ಶಂಕರ ನೀನ ಗಿರಿಧರ ದಯ ತೋರೆ ಕಾಪಾಡೋ ಕರುಣ ಸಾಗರ ನೇನೆ ಗುರುಹರ ದಯ ತೋರೆ ಕಾಪಾಡೋ ಕರುಣ ಸಾಗರ.
ನೀನೆ ಗುರುಹರ ಕರುಣ ಸಾಗರ.
ಖಿಲ್ಲರ ಮೈದು ಕುಡದವ ನೀರ ಬುತಾಳಿ ಮಾಡಿ ಅವಸರ.
ನೀರ. ಹೌದು.
ಲಘು ಬೇಗ ಬಿದಾರ ತಂದು ಅಂಟ ಮಾಡನ ತಯ್ಯಾರ.
ಹೌದು.
ಅಂತ ಏರಿ
ಅಂಟದ ಮೇಲೆ ಯಾರು ಕುಂತನ ಮೂಕಣ್ಣ ಮುರಳಿದರ. ಸುಖದ ಕೊಳುಲ ಊದತೀದ ಮಾಡಿ ಮಾಧುರ. ತಿರಗ್ಯಾಡಿ ಮೈತವ ಕೇಳ್ರಿ ಏಳ್ನೂರ್ ಕಿಲ್ಲರ.
ತಿರುಗಾಡಿ
ಗ್ಯಾಡಿ ಮೈತವ ಕೇಳ್ರಿ ಏಳ್ನೂರ್ ಕಿಲ್ಲರ.
ಗೌರಿ ಶಂಕರ ನೀನ ಗಿರಿಧರ ಗೌರಿ ಶಂಕರ
ನೀನ ಗಿರಿಧರ
ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ. ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ.
ಆಕಳಿತ್ತು ಹುಟ್ಟ ಕುಮಾರ,
ಹೌದು.
ಕಾರ ಕಾರ
ಹುತ್ತಿನ ಮೇಲೆ ಬಂತು ಸೋಮರ,
ಆಹಾ,
ಹುತ್ತಿನ ಮೇಲೆ ಆಕಳ ಬಂದು
ಏನ್ ಮಾಡ್ಯಾದ?
ಏನ್ ಮಾಡ್ಯದ?
ಹಾಲ ಹಿಂಡಿತು ಭರ್ಪೂರ. ಹುತ್ತಿನೊಳಗ ಹೋರಿ ಹುಟ್ಟಿತ
ಹೌದು.
ಅವತಾರ ಬಸವಣ್ಣ ದೇವರ.
ಹೌದು.
ಅದುರ ಬದಲಿ ಕೆಳಗವೆ ಊರ ಐತೋ ತಯ್ಯರ. ನಾಡ ಮೇಲೆ ಪ್ರಚಾರ ಬೆಳಿತೋ ಬಸವಣ್ಣ ವಿಸ್ತಾರ.
ನಾಡ ಮೇಲೆ ಪಾಚರ ಬೆಳೀತೋ ಬಸವಣ್ಣ
ಮೇಲೆ ಪ್ರಚಾರ ಬೆಳಿತೋ ಬಸವಣ್ಣ ವಿಸ್ತಾರ.
ಗೌರಿ ಶಂಕರ ನೀನೆ ಗಿರಿಧರ, ಗೌರಿ ಶಂಕರ ನೀನೆ ಗಿರಿಧರ, ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ. ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ.
ಪ್ರವಾಸ ಮುಂದ ಬೆಳೆಸ್ಯಾರ
ಹೌದು.
ಎಲ್ಲಿ
ಹುಲಿಯ ಗುಡ್ಡ ಗವ್ವಾರ. ಆನೆ ಗುಂದಿಗೆ ಬಂದ ಮದಗೊಂಡ
ಏನ್ ಮಾಡ್ಯಾನ?
ಒಟ್ಟಿದ ಬಡವಿ ಮೈಶಾರ. ಊರ ಜನ ನಿಂತ ನೋಡ್ಯಾರ,
ಏನತ್ತಾರ?
ಅರ್ಸಗ ಬಂದು ಹೇಳ್ಯಾರ, ಯಾಕೋ ತಮ್ಮ ಎಲ್ಲಿಂದ ಬಂದಿ ಐತಿ ಇಲ್ಲು ಖಬರ. 700 ದಂಡ ಕೊಟ್ಟರ ಬಿಡ್ತೀನಿ ಕಿಲ್ಲರ.
ಹೌದು.
700 ದಂಡ ಕೊಟ್ಟರ ಬಿಡ್ತೀನಿ ಕಿಲ್ಲರ.
ಗೌರಿ ಶಂಕರ ನೀನ ಗಿರಿಧರ, ಗೌರಿ ಶಂಕರ ನೀನ ಗಿರಿಧರ, ದಯ ತೋರೆ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ.
ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ.
ಪ್ರವಾಸ ಮುಂದ ಬೆಳೆಸ್ಯಾರ
ಹೌದು.
ಹುಲಿಯ ಗುಡ್ಡ ಗವ್ವಾರ. ಆನೆಗುಂದಿಗೆ ಬಂದ ಮದಗೊಂಡ
ಏನ್ ಮಾಡ್ಯಾರ?
ಒಟ್ಟಿದ ಬಡವಿ ಮನುಷ್ಯಾರ. ಊರ ಜನ ನಿಂತ ನೋಡ್ಯಾರ,
ಏನ್ ಮಾಡೋರು?
ಅರ್ಸಗ ಬಂದು ಹೇಳ್ಯಾರ,
ಆಹಾ,
ಯಾಕೋ ತಮ್ಮ ಎಲ್ಲಿಂದ ಬಂದಿ ಐತಿ ಇಲ್ಲ ಖಬರ. 700 ದಂಡ ಕೊಟ್ಟರ ಬಿಡ್ತೀನಿ ಕಿಲ್ಲರ.
700
100 ದಂಡ ಕೊಟ್ಟರ ಬಿಡ್ತೀನಿ ಕಿಲ್ಲರ.
ಗೌರಿ ಶಂಕರ ನೀನ ಗಿರಿಧರ,
ಗೌರಿ ಶಂಕರ
ನೀನ ಗಿರಿಧರ, ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ. ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ.
700 ದಂಡ ಕೊಟ್ಟಾರ,
ಹೌದು ಹೌದು.
ಮದಗೊಂಡ ಮಾಯಾಗಿ ಹೋಗ್ಯಾರ.
ಆಹಾ,
ಹೊಟ್ಟೆ ಕಡಿತ ಎದ್ದ ಬಸಗೊಂಡ
ಏನ್ ಮಾಡದ?
ಏನಾಯ್ತು?
ಭೂಮಿಗೆ ಬಿದ್ದ ನಿರ್ಧಾರ.
ಆಹಾ,
700 ದಂಡ ಕೊಟ್ಟಾರ,
ರಾ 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 ರಾ.
ಮದಗೊಂಡ ಮಾಯಾಗಿ ಹೋಗ್ಯಾರ. ಹೊಟ್ಟೆ ಕಡಿತ ಎದ್ದ ಬಸಗೊಂಡ
ಆಹಾ,
ಭೂಮಿಗೆ ಬಿದ್ದ ನಿರ್ಧಾರ.
ಹೌದು.
ಮದಗೊಡಗ ಮತ್ತೆ ಕರ್ಸ್ಯಾರ,
ಏನ್ ಮಾಡಿದ್ರು?
ಮೈ ಮೇಲೆ ಹಸ್ತ ಎಳೆದಾರ. ಹೊಟ್ಟಿ ಕಡಿಮೆ ಕಡಿಮೆ ಆಯ್ತೋ ಕೊಟ್ಟ 700ಕ್ಕ 700. ಗುರುವ ಮದಗೊಂಡಗ ಕೂಡಿ ಸಬದಾಗ ಅಂದ್ರು ಕವಿಗರ.
ಅಂದ್ರು ಕವಿಗರ.
ಗುರುವ ಮನೆಗಳಿಗೆ ಕೂಡಿ
ಕೂಡಿ ಸಬದಾಗ ಅಂದ್ರು ಕವಿಗರ.
ಗಿರಿಧರ
ಗೌರಿ ಶಂಕರ ನೇನ ಗಿರಿಧರ
ದಯ ತೋರಿ ಕರುಣ ಸಾಗರ ನೀನೆ ಗುರುಹರ.
ನೇನ ಗುರುಹರ ದಯಾ ತೋರೆ
ಕಾಪಾಡು ಕರುಣ ಸಾಗರ ನೀನೆ ಗುರುಹರ.
700 ದಂಡ ಕೊಟ್ಟಾರ ಮದಗೊಂಡ ಮಾಯಾಗಿ ಹೋಗ್ಯಾರ.
ಹೌದು ಹೌದು.
ಹೊಟ್ಟಿ ಕಡಿತ ಎದ್ದ ಬಸಗೊಂಡ
ಏನ್ ಮಾಡ್ಯಾರ?
ಭೂಮಿಗೆ ಬಿದ್ದ ನಿರದಾರ. ಮದಗೊಂಡ ಮತ್ತೆ ಕರ್ಷಾರ ಮೈ ಮೇಲಸ್ತ ಎಳದಾರ.
ಹೌದು.
ಹೊಟ್ಟೆ ಕಡಿತ ಕಡಿಮೆ ಆಯಿತು ಕೊಟ್ಟ 700ಕ್ಕ 700. ಗುರುವ ಮದಗೊಂಡ ಕೂಡಿ ಸಬದಾಗ ಅಂದ್ರು ಕವಿಗರ.
ಹೌದು ಹೌದು.
ಗುರುವ ಮನೋಗ ಕೂಡಿ
ಒಡಗ ಕೂಡಿ ಸಬದಾಗ ಅಂದ್ರು ಕವಿಗರ.
ಗೌರಿ ಶಂಕರ
ಗೌರಿ ಶಂಕರ ನೇನ ಗಿರಿಧರ
ಗೌರಿ ಶಂಕರ ಕಾಪಾಡೋ ಕರುಣ ಸಾಗರ
ಕರುಣ ಸಾಗರ
ನೀನೆ ಗುರುಹರ.
ನೇನ ಗುರುಹರ
ದಯ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ.
ದಯಾ ತೋರೆ
ಮಾದೇಶ್ವರ ದಯ ಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ.
ಬರಬಾರದೆ ಗೌರಿ ಶಂಕರ ನೀನ ಗಿರಿಧರ, ಗೌರಿ ಶಂಕರ ನೀನ ಗಿರಿಧರ, ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ. ದಯ ತೋರಿ ಕಾಪಾಡೋ ಕರುಣ ಸಾಗರ ನೀನೆ ಗುರುಹರ.